ಕಾಲೇಜು ಯುವತಿಯರೇ ಎಚ್ಚರ ಎಚ್ಚರ. ಮೊದ ಮೊದಲು ಒಳ್ಳೆಯವರಂತೆ ನಟಿಸಿ ಸ್ನೇಹಿತರಾಗುತ್ತಾರೆ. ಕಾಫಿ, ಊಟ, ತಿಂಡಿ ಎಂದು ಕರೆದುಕೊಂಡು ಹೋಗುತ್ತಾರೆ. ಫಸ್ಟ್ ನಿಮ್ಮ ಸ್ನೇಹಿತರಾಗುತ್ತಾರೆ. ಹೋಗುತ್ತಾ ಹೋಗುತ್ತಾ ನಿಮ್ಮ ಸೀಕ್ರೆಟ್ ಎಲ್ಲವನ್ನು ತಿಳಿದುಕೊಳ್ಳುತ್ತಾರೆ. ನಿಮ್ಮ ಸ್ನೇಹಿತರ ಜೊತೆ ಇರುವ ಫೋಟೋ ತೆಗೆದುಕೊಂಡು ಬ್ಲಾಕ್ ಮೇಲ್ ಮಾಡುತ್ತಾರೆ. ಇದೇ ರೀತಿ ಕಾಲೇಜು ಯುವತಿಯನ್ನು ಬ್ಲಾಕ್ ಮೇಲ್ ಮಾಡಿದ ಆರೋಪಿ ಬಂಧಿತ ತೇಜಸ್, ಹತ್ತೊಂಬತ್ತು ವಯಸ್ಸು. ಬಂಧಿತ ಆರೋಪಿ ಯುವಕ ಸ್ನೇಹಿತನ ಜೊತೆಗಿನ ಫೋಟೋ ಕುಟುಂಬಸ್ಥರಿಗೆ ಕಳಿಸುವುದಾಗಿ ಬೆದರಿಕೆ. ಆರೋಪಿ ತೇಜಸ್ ಬಂಧಿಸಿದ ಸುಬ್ರಹ್ಮಣ್ಯನಗರ ಪೊಲೀಸರು ಎರೆಮುಡಿದು ಜೈಲಿಗಟ್ಟಿದ್ದಾರೆ. ಇನ್ನಷ್ಟು ತನಿಖೆ ಆಗುವ ಸಾಧ್ಯತೆ ಇದೆ. ಪ್ರೀತಿ ಮಾಡ್ತಾ ಇದೀಯಾ ಎಂದು ಕಾಲೇಜಿಗೆ ಹೋಗದಂತೆ ಮಾಡ್ತೀನಿ ಎಂದು ಬ್ಲಾಕ್ ಮೇಲ್ ಮಾಡ್ತಿದ್ದಂತೆ ಈ ಕಿರಾತಕ ತೇಜಸ್. ಹೇಳಬಾರದೆಂದರೆ ಹಣ ಚಿನ್ನ ನೀಡುವಂತೆ ಬೆದರಿಕೆ. ಕಾಲೇಜು ಹಾಗೂ ಮನೆ ಬಳಿ ಬಂದು ಹೆದರಿಸ್ತಿದ್ದಂತೆ ತೇಜಸ್. ಈತನಿಗೆ ಹೆದರಿ ಮನೆಯಲ್ಲಿದ್ದ ಚಿನ್ನ ತಂದು ನೀಡಿದ್ದ ವಿದ್ಯಾರ್ಥಿನಿ. ಹಂತ ಹಂತವಾಗಿ ಮೂರುವರೆ ಲಕ್ಷ ಮೌಲ್ಯದ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣ ಸುಲಿಗೆ. ಪಿಯುಸಿ ವಿದ್ಯಾರ್ಥಿನಿಯಿಂದ ಸುಲಿಗೆ ಮಾಡಿದ ಆರೋಪಿ ತೇಜಸ್. ಮನೆಯಲ್ಲಿ ಯುವತಿ ತಾಯಿ ನೋಡಿದಾಗ ಚಿನ್ನಾಭರಣ ಕಾಣೆಯಾಗಿದ್ದು ಗೊತ್ತಾಗಿದೆ. ಮಗಳನ್ನು ವಿಚಾರಿಸಿದಾಗ ಎಲ್ಲವನ್ನೂ ಹೇಳಿದ್ದಾಳೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ ಯುವತಿ ತಾಯಿ. ಆರೋಪಿ ತೇಜಸ್ ಬಂಧಿಸಿದ ಸುಬ್ರಹ್ಮಣ್ಯಪುರ ಪೊಲೀಸರು ಬಂಧಿತನಿಂದ ಮೂರುವರೆ ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ ಯುವತಿ ತಾಯಿ. ಆರೋಪಿ ತೇಜಸ್ ಬಂಧಿಸಿದ ಸುಬ್ರಹ್ಮಣ್ಯಪುರ ಪೊಲೀಸರು ಬಂಧಿತನಿಂದ ಮೂರುವರೆ ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ.
ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಓರ್ವ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿನಿಗೆ ಹೆದರಿಸಿ ತನ್ನ ನಿನ್ನ ಫೋಟೋಗಳು ಬೇರೆಯವ್ರ ಜೊತೆ ಇರೋದು ಅಥವಾ ಫ್ರೆಂಡ್ಸ್ ಜೊತೆ ತಿರುಗಾಡಿರೋದು ಫೋಟೋನ ಅಲ್ಲಿ ಇಲ್ಲಿ ಹರಿಬಿಡ್ತೀನಿ, ನಿಮ್ಮ ತಂದೆ ತಾಯಿಗೆ ತೋರಿಸ್ತೀನಿ ಅಂತ ಹೆದರಿಸಿ ಸರಿಸುಮಾರು ಐವತ್ತು ಗ್ರಾಮ್ ಬಂಗಾರ ಹುಡುಗಿ ಕಡೆಯಿಂದ ತರಿಸ್ಕೊಂಡು ಹೆದರಿಸಿ ಒಂದು ಎಕ್ಸ್ಟಾರ್ಷನ್ ಮಾಡಿರೋ ಪ್ರಕರಣ ವರದಿಯಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯನ್ನು ದಸ್ತಗಿರಿ ಮಾಡಲಾಗಿದೆ ಹಾಗೂ ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಳಲಾಗುತ್ತಿದೆ.
ಸರ್, ಪರಿಚಯ ಹೇಗೆ ಸರ್ ಅವರಿಬ್ಬರಿಗೂ? ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಕೊಂಡು?
ಇಬ್ಬರೂ ಅದೇ ಏರಿಯಾ ನಿವಾಸಿಗಳಾಗಿದ್ದು ಕಾಕತೀಯ ನಗರದ ನಿವಾಸಿಗಳಾಗಿರ್ತಾರೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಲ್ಲಿ ಆ ರೀತಿ ಮುಖಪರಿಚಯವಾಗಿ ಹೆಚ್ಚಿನ ಸಂಪರ್ಕ ಬರ್ತದೆ.
ಬೇರೆ ಯಾರಾದರೂ ಹಿಂಗೆ ಮಾಡಿದ್ನ? ಇದೇ ಫಸ್ಟ್ ಕೇಸು ಸರ್ ಅವನು?
ಅದನ್ನು ತನಿಖೆ ಮಾಡ್ತಾ ಇದ್ದೀವಿ. ಈವರೆಗೂ ಅಂತೂ ಗಮನಕ್ಕೆ ಬಂದಿಲ್ಲ, ಬಟ್ ಮಾಡಿರ್ಬೋದು ಬೇರೆಯವ್ರಿಗೂ. ಅದ್ರ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳಲಾಗ್ತದೆ.
ತಗೊಂಡಿರೋ ಗೋಲ್ಡ್ ಎಲ್ಲ ಬೇರೆ ಕಡೆ ಯಾರಾದ್ರು ಪ್ಲೆಜ್ ಮಾಡಿದ್ನ ಅಥವಾ?
ಹೌದು, ಅದು ಬಂಗಾರ ಐವತ್ತು ಗ್ರಾಮ್ ಗೋಲ್ಡ್ ಏನಿತ್ತು, ಸಿ ಕೆ ಅಚ್ಚುಕಟ್ಟು ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಗೋಲ್ಡ್ ಗೋಲ್ಡ್ ಸ್ಮಿತ್ ಹತ್ರ ಪ್ಲೆಜ್ ಮಾಡಿ ಆ ದುಡ್ಡನ್ನು ಮೊದಲೇ ಯೂಸ್ ಮಾಡ್ಕೊಂಡಿರ್ತಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಸಹ ಪತ್ತೆ ಹಚ್ಚುವಂಥ ಕೆಲಸ ಮಾಡಲಾಗ್ತಾ ಇದೆ.
ಸರ್,
ಕಾಲೇಜಲ್ಲಿ ಎಲ್ಲಿದ್ದಾರೆ ಸರ್? ಅಲ್ಲೇನಾದ್ರು ವಿಚಾರಿಸಿ.
ಅವನ ಹಿನ್ನೆಲೆ?
ಅವನು ಕಾಲೇಜ್ ಇವನಲ್ಲ, ಅವನು S S L C drop out ಇರ್ತಾನೆ.
ಓಕೆ
ಸ್ಟೂಡೆಂಟ್ ಅಲ್ಲ.
ಸ್ಟೂಡೆಂಟ್ ಅಲ್ಲ.
ಓಕೆ.